Hi friends, welcome to my channel. Please support and subscribe my channel friends. ಇವಾಗ ನಾವು sambar pudi ಹೇಗೆ ಮಾಡಬೇಕು, ಏನೇನು ಬೇಕು, ಎಷ್ಟು ಅಳತೆ ಬೇಕು ಅನ್ನೋದನ್ನು ನಾವಾಗ ನೋಡ್ತಾ ಇದ್ದೀವಿ, ಓಕೆನಾ? ಅದಕ್ಕೆ ನೋಡಿ, ನಾನು ಎಷ್ಟು ಅಳತೆ ಎಲ್ಲ ಮೆನ್ಷನ್ ಮಾಡಿದ್ದೀನಿ, ಏನೇನು ಬೇಕು ಅಂತ ನೋಡ್ಕೊಳ್ರಿ, ಓಕೆನಾ? ಇದೇ ಥರ ಎಲ್ಲ ಚೆನ್ನಾಗಿ ಬೇಯಿಸಬೇಕು, ಕಲರ್ ಚೇಂಜ್ ಆಗಬೇಕು. ಈ ಥರ ಮಾಡಿದ್ರೆ ನಮಗೆ sambar pudi ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ, ಓಕೆನಾ? ಸ್ಮೆಲ್ ಆಗಲಿ ಟೇಸ್ಟ್ ಆಗಲಿ ಸೂಪರಾಗಿರುತ್ತೆ ಸಾಂಬಾರು ತಿಂದರೆ, ಓಕೆ? ನಾವು ಯಾವಾಗಲೂ ಮನೆಗೆ ಪ್ರಿಪೇರ್ ಮಾಡ್ಕೊತೀವಿ ಫ್ರೆಂಡ್ಸ್ sambar pudi ಇದೇ ಅಳತೆಯಿಂದ, ಓಕೆನಾ? ಈ ಥರ ನೋಡಿ, ಒಣಮೆಣಸಿನಿಗೆ ಸ್ವಲ್ಪ ಎಣ್ಣೆ ಹಚ್ಚಿಕೊಂಡು ಬೇಯಿಸ್ಕೋಬೇಕು, ಓಕೆನಾ? ಚೆನ್ನಾಗಿ ಅಂಟುತ್ತೆ, ಬೇಯುತ್ತೆ ಅಂತ, ಘಾಟು ಬರಲ್ಲ ಆ ಥರ, ಓಕೆ? ಎಲ್ಲ ಮಿಕ್ಸ್ ಮಾಡಿಸ್ಕೊಂಡು ನೋಡಿ, ನಾವು ಬೇಯಿಸ್ಕೊಂಡ ಧಾನ್ಯಗಳೆಲ್ಲ ಮಿಕ್ಸ್ ಮಾಡಿಕೊಂಡು ಮಿಷನ್ಗೆ ಹಾಕ್ಸ್ಕೊಬಂದರೆ, ಓಕೆನಾ? ನಮ್ಗೆ.